ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಕೊಳವೆ ಬಾವಿ ತೆಗೆಸೋರಿಗೆ ಹೊಸ ರೂಲ್ಸ್, ಬಾವಿ ಮುಚ್ಚದಿದ್ರೆ ಜೈಲು ಶಿಕ್ಷೆ, ಸಿದ್ದು ಸರ್ಕಾರದ ಹೊಸ ಅಂತರ್ಜಲ ಕಾನೂನು. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಅಂತೂ ಇಂತೂ ರಾಜ್ಯ ಸರ್ಕಾರ ಬೋರ್ವೆಲ್ಗಳ ವಿಚಾರಕ್ಕೆ ಈಗ ದೊಡ್ಡ ಹೆಜ್ಜೆ ಇಡೋಕೆ ಹೊರಟಿದೆ. ಕೊಳವೆ ಬಾವಿಗಳ ಅನಾಹುತ ಹೆಚ್ಚಾಗ್ತಿರೋ ಹೊತ್ತಲ್ಲಿ ಆ ದುರಂತಗಳನ್ನು ತಡೆಯೋ ಸಲುವಾಗಿ ಕಠಿಣ ರೂಲ್ಸ್ ಹೇರ್ತಾ ಇದ್ದು, ಇನ್ಮೇಲೆ ಯಾರೇ Borewell ತೋಡಿಸಿದ್ರೂ ಕೂಡ ಹೊಸ ನಿಯಮಗಳು ಅನ್ವಯ ಆಗ್ತವೆ. ಇದನ್ನು ಉಲ್ಲಂಘನೆ ಮಾಡಿದ್ರೆ ಜನ ಮತ್ತು Borewell ತೋಡೋ ಕಂಪನಿಗಳಿಗೂ ಜೈಲು ಶಿಕ್ಷೆ ಆಗ್ಬೋದು. ಏನು ಹೇಳಿ, ಜೈಲು ಶಿಕ್ಷೆ ಆಗ್ಬೋದು. Borewell ತೆಗೆಯೋದ್ರಿಂದ ಮುಚ್ಚೋ ತನಕ ಸಾಕಷ್ಟು ರೂಲ್ಸನ್ನು ಸರ್ಕಾರ ತಗೊಂಬಂದಿದೆ. ಹಾಗಿದ್ರೆ ಹೊಸ Borewell ನಿಯಮಗಳು ಏನೇನು, ಇನ್ನು ಮುಂದೆ ಕೊಳವೆ ಬಾವಿಗೆ ಮಷಿನ್ ಇಳಿಸೋಕು ಮುನ್ನ ಏನೆಲ್ಲ ಮಾಡಬೇಕಾಗತ್ತೆ, ಅಸಲಿಗೆ ಈ ಬೋರ್ವೆಲ್ಗಳು ಕೆಲವೊಂದ್ಸಲ ಖಾಲಿಯಾಗಿ ಡೆಡ್ ಬೋರ್ವೆಲ್ಸ್ ಆಗ್ತಾವಲ್ಲ, ಹೆಂಗೆ ನೀರು ನಿಂತೋಗೋದು ಯಾಕೆ? ಫಸ್ಟ್ ಆಫ್ ಆಲ್ ಬೋರ್ವೆಲ್ಗೆ ನೀರು ಎಲ್ಲಿಂದ ಬರುತ್ತೆ? ಭೂಮಿಲಿ ಅಷ್ಟಡಿಲಿ ಈ ನದಿ ಹರಿತಾ ಇರುತ್ತಾ? ಎಲ್ಲಿಂದ ನೀರದು ಬರೋದು? ಎಲ್ಲವನ್ನ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡಿದೆ ನೋಡಿ. ಏನಿದೆ ಹೊಸ ರೂಲ್ಸ್ನಲ್ಲಿ? ಸದ್ಯ ಸಿಗ್ತಿರೋ ಮಾಹಿತಿ ಪ್ರಕಾರ ಸಿಕ್ಕ ಸಿಕ್ಕ ಕಡೆಯಲ್ಲಿ ಮನಸ್ಸಿಗೆ ಬಂದ ಹಾಗೆ Borewell ತೋಡಂಗಿಲ್ಲ, ಕಡಿವಾಣ ಬೀಳುತ್ತೆ. ಜಮೀನು ಮಾಲೀಕರು ಅಥವಾ ಬೋರ್ ಕೊರೆಯೋರು ಕನಿಷ್ಠ ಹದಿನೈದು ದಿನ ಅಡ್ವಾನ್ಸ್ ಆಗಿ ಸ್ಥಳೀಯ ಪ್ರಾಧಿಕಾರ ಅಥವಾ ನಗರ ಸ್ಥಳೀಯ ಸಂಸ್ಥೆ ಅಧಿಕಾರಿಗೆ ನಾವು ಇಲ್ಲಿ Borewell ತೋಡ್ತೀವಿ ಅಂತ ಲಿಖಿತವಾಗಿ ಮಾಹಿತಿ ಕೊಡಬೇಕು. ಈ ನಿಯಮ ಆಲ್ರೆಡಿ ಇದೆ, ಆದರೆ ಅದು ಅಧಿಸೂಚಿತ ಪ್ರದೇಶಗಳಿಗೆ ಮಾತ್ರ ಅನ್ವಯ ಆಗ್ತಾ ಇತ್ತು. ನೀರಿನ ಲಭ್ಯತೆ, ಅಂತರ್ಜಲ ಮಟ್ಟ ಕಡಿಮೆ ಇರೋ ಪ್ರದೇಶಗಳಿಗೆ ಇದನ್ನು ಅನ್ವಯ ಮಾಡ್ತಿದ್ರು. ಅಂಥ ಪ್ರದೇಶಗಳಲ್ಲಿ ಕಬ್ಬು, ಭತ್ತ ಬೆಳೆಯೋಕ್ಕೂ ಸರ್ಕಾರ ಒಂದಷ್ಟು ನಿರ್ಬಂಧಗಳನ್ನು ಹಾಕ್ತಾ ಇತ್ತು. ಈಗ ಹೊಸ ಮಸೂದೆ ಪ್ರಕಾರ ಎಲ್ಲ ಕಡೆ Karnataka ದಾದ್ಯಂತ ಈ ರೂಲ್ಸ್ ಅನ್ವಯ ಆಗುತ್ತೆ, ಪರ್ಮಿಷನ್ ತಗೊಂಡೇ ತೋಡಬೇಕು ಅನ್ನೋ ರೂಲ್ಸನ್ನು ತರ್ತಾ ಇದ್ದಾರೆ. ಎರಡನೇದು, Borewell ಕೊರಸಿ ನೀರು ಬರಲಿಲ್ಲ ಅಂದರೆ ಆ ಆಯಿತು ಅಂತ ಎದ್ದು ಹೋಗಂಗಿಲ್ಲ. ಸಾಮಾನ್ಯವಾಗಿ ನಮ್ಮಲ್ಲಿ ಕೊಳವೆ ಬಾವಿಗೆ ಒಂದು ಗೋಣಿ ಚೀಲ ಹಾಕಿ ಪ್ಲಾಸ್ಟಿಕ್ ಕವರ್ ಇಟ್ಟು ಅಥವಾ ಒಂದು ಕಲ್ಲಿಟ್ಟು ಹೋಗಿಬಿಡ್ತಾರೆ. ಇನ್ನು ಕೆಲವರು ಪಾತಾಳ ಲೋಕದ ದರ್ಶನ ಮಾಡಿಸ್ತೀವಿ ಅನ್ನೋ ಥರ ಅದನ್ನು ಹಾಗೇ ಇಟ್ಟಿರ್ತಾರೆ, ಯಾರು ಇಣುಕು ನೋಡಲಿ ಅಂತ.
ಮಕ್ಕಳೆಲ್ಲ ಬಿದ್ದ ಅನಾಹುತ ಆಗುತ್ತೆ. ಇನ್ನು ಮುಂದೆ ಹಾಗೆಲ್ಲ ಇಲ್ಲ. ಕೊಳವೆ ಬಾವಿ ಕೊರೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕಡ್ಡಾಯವಾಗಿ ಮುಚ್ಚಲೇಬೇಕು, ಇಲ್ಲಾಂದರೆ ಶಿಕ್ಷಾರ್ಹ ಅಪರಾಧ. ಕೊಳವೆ ಬಾವಿ ಕೊರೆಸಿದ ಜಮೀನು ಮಾಲೀಕರು, ಕೊರೆದ ಏಜೆನ್ಸಿಗಳು ಬೋಲ್ಟ್ ಮತ್ತು ನಟ್ಗಳ ಸ್ಟೀಲ್ ಕ್ಯಾಪ್ನಿಂದ ಅಥವಾ ಥ್ರೆಡ್ ಕ್ಯಾಪ್ನಿಂದ ಅದನ್ನು ಫುಲ್ ಕವರ್ ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ಒಂದು ಕಲ್ಲು ಕೂಡ ಅದರಲ್ಲಿ ತೂರಿ ಹೋಗೋ ರೀತಿ ಇಲ್ಲ. ಆ ರೀತಿ ಅದನ್ನು ಸೀಲ್ ಮಾಡಲೇಬೇಕು. ಆ ಬಳಿಕ ಕೊಳವೆ ಬಾವಿಗಳು ಗುಂಡಿ ಬೀಳಬಾರ್ದು, ಕುಸಿಬಾರದು ಅಂತ ಅದಕ್ಕೆ ಕಲ್ಲುಗಳನ್ನು ಹಾಕಿ ತುಂಬಿಸ್ಬೇಕು. ಸುತ್ತ ನೆಲಮಟ್ಟದಿಂದ ಎರಡು ಅಡಿ ಎತ್ತರದಲ್ಲಿ ಗುಡ್ಡ ನಿರ್ಮಾಣ ಮಾಡಬೇಕು. ಅದ್ರ ಮೇಲ್ಗಡೆ ಬರೀ ಮುಚ್ಚೋದು ಮಾತ್ರ ಅಲ್ಲ, ಅದ್ರ ಮೇಲೆ ಗುಡ್ಡ ನಿರ್ಮಾಣ ಮಾಡಬೇಕು. ಬಳಿಕ Borewell ಸುತ್ತಲೂ ಮುಳ್ಳು ತಂತಿ ಅಥವಾ ಮುಳ್ಳು ಗಿಡಗಳಿಂದ ಬೇಲಿ ಹಾಕಬೇಕು. ಅಷ್ಟು ಮಾತ್ರ ಅಲ್ಲ, ಪ್ರಮಾಣ ಪತ್ರವನ್ನು ಕೂಡ ಪಡಿಬೇಕು ಇದೆಲ್ಲ ಮಾಡಿರೋದಕ್ಕೆ. ಮುಚ್ಚಿರೋದಕ್ಕೆ ಪ್ರಮಾಣ ಪತ್ರ. ಕೊಳವೆ ಬಾವಿ ಮುಚ್ಚಿ ಆದಮೇಲೆ ಕೊರೆದಿರೋ ಏಜೆನ್ಸಿ ಮತ್ತು ಜಮೀನು ಮಾಲೀಕರು ಸಂಬಂಧಪಟ್ಟ ಪ್ರಾಧಿಕಾರಕ್ಕೆ ತಿಳಿಸಬೇಕು. ಆಯಾ ನಗರಸಭೆಯ ಆಯುಕ್ತರು ಅಥವಾ ನಗರ ಸ್ಥಳೀಯ ಸಂಸ್ಥೆಯ ಮುಖ್ಯ ಅಧಿಕಾರಿಯ ಅಡಿಯಲ್ಲಿ ಕೆಲಸ ಮಾಡೋ ಕಿರಿಯ ಎಂಜಿನಿಯರ್ಗೆ ಮತ್ತು ಗ್ರಾಮ ಪಂಚಾಯಿತಿ ಅಥವಾ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಜಂಟಿ ಘೋಷಣೆಯನ್ನು ಸಲ್ಲಿಸಬೇಕು. ಒಂದು ವೇಳೆ ಯಾವುದೋ ಒಂದು ಕೊಳವೆ ಬಾವಿಯನ್ನು ಪುನರುಜ್ಜೀವನಗೊಳಿಸ್ತೀವಿ, ಮತ್ತೆ ಅದನ್ನು ನೀರು ಬರೋ ಥರ ಮಾಡ್ತೀವಿ, ರೀಚಾರ್ಜ್ ಮಾಡ್ತೀವಿ ಅಂತಿದ್ರೂ ಕೂಡ ಅದನ್ನು ಓಪನ್ ಮಾಡಿ ಮತ್ತೆ ಬಿಡಂಗಿಲ್ಲ, ಹಾಗೆ ಅಗೇನ್ ಮುಚ್ಚಿ ಅದೆಲ್ಲ ಪ್ರೊಸೀಜರ್ ಮಾಡಬೇಕು. ಅದಾದಮೇಲೆ ಪ್ರಾಧಿಕಾರದ ಅಧಿಕಾರಿಗಳು ಕೂಡ ತಪಾಸಣೆ ಮಾಡ್ತಾರೆ. ಎಲ್ಲ ಸರಿ ಇದ್ರೆ ಮತ್ತದಕ್ಕೆ ಪ್ರಮಾಣ ಪತ್ರವನ್ನು ಪಡಿಬೇಕಾಗತ್ತೆ. ಜೊತೆಗೆ ಕೊಳವೆ ಬಾವಿ ಕೊರೆಸೋ ಸ್ಥಳದಲ್ಲಿ ಜಮೀನು ಮಾಲೀಕರು ಮತ್ತು ಬಾವಿ ಕೊರೆಯೋ ಕಂಪನಿಯ ವಿಳಾಸದ ಫಲಕವನ್ನು ಹಾಕಬೇಕು. ಇಷ್ಟು ಪ್ರೊಸೀಜರನ್ನು ಫಾಲೋ ಮಾಡಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಅಧಿಕಾರಿಗಳು, ಬೋರ್ ಕೊರೆಯೋ ಏಜೆನ್ಸಿಯವರು ಮತ್ತು ಜಮೀನು ಮಾಲೀಕರು ಎಲ್ಲರೂ ಶಿಕ್ಷೆಗೆ ಗುರಿಯಾಗಬೇಕಾಗತ್ತೆ. ಈ ಎಲ್ಲವೂ ಈ ತಿದ್ದುಪಡಿ ಮಸೂದೆಯಲ್ಲಿದೆ. ಒಂದು ವರ್ಷ ಜೈಲು, ಇಪ್ಪತ್ತೈದು ಸಾವಿರ ದಂಡ. ರೂಲ್ಸ್ ಫಾಲೋ ಮಾಡಿಲ್ಲ ಅಂದರೆ ಜಮೀನಿನ ಮಾಲೀಕರಿಗೆ ಅಥವಾ ಬೋರ್ ಕೊರೆಸೋರಿಗೆ ಆರು ತಿಂಗಳ ಜೈಲು ಶಿಕ್ಷೆ ಇರುತ್ತೆ. ಇದರೊಟ್ಟಿಗೆ ಹತ್ತು ಸಾವಿರ ರೂಪಾಯಿ ದಂಡ ಕೂಡ ಇರುತ್ತೆ. ಇನ್ನು ಬೋರ್ ಕೊರೆಯೋ ಏಜೆನ್ಸಿಯವರಿಗೆ ಮ್ಯಾಕ್ಸಿಮಮ್ ಒಂದು ವರ್ಷ ತನಕ ಜೈಲು ಶಿಕ್ಷೆ ವಿಧಿಸ್ಬೋದು, ಇಪ್ಪತ್ತೈದು ಸಾವಿರ ರೂಪಾಯಿ ತನಕ ದಂಡ ಹಾಕ್ಬೋದು. ಜೊತೆಗೆ ಈ ಮುಂಚಿನ ಒಂದಷ್ಟು ಶಿಕ್ಷೆಯೂ ಇದರಲ್ಲಿ ಇರುತ್ತೆ. ಕೊಳವೆ ಬಾವಿಯ ದುರಂತಕ್ಕೆ ಕಾರಣವಾಗೋ Borewell ಏಜೆನ್ಸಿಗಳ ಯಂತ್ರಗಳನ್ನು ಸರ್ಕಾರ ಸೀಸ್ ಮಾಡ್ಬೋದು. ಅಷ್ಟೇ ಅಲ್ಲ, ವಿಳಾಸದ ಫಲಕ ಹಾಕದೆ ಹಾಗೆ ಹೋದರೆ ಮೂರು ತಿಂಗಳು ಜೈಲು ಹಾಗೂ ಐದು ಸಾವಿರ ರೂಪಾಯಿ ದಂಡವನ್ನು ಹಾಕಬಹುದು. ಸೊ ಕೇವಲ ಜಮೀನಿನ ಮಾಲೀಕರು ಮಾತ್ರ ಅಲ್ಲ, ಎಲ್ಲರನ್ನ, ಜಮೀನಿನ ಮಾಲೀಕರು, ಏಜೆನ್ಸಿಯವರು, ಅಧಿಕಾರಿಗಳು ಎಲ್ಲರನ್ನ ಹೊಣೆಗಾರರನ್ನಾಗಿ ಮಾಡುವ ಪ್ರಯತ್ನ ನಡೀತಾ ಇದೆ. ಅಧಿಕಾರಿಗಳು ಬೆಲೆ ತೆರಬೇಕಾಗತ್ತೆ. ಕೊಳವೆ ಬಾವಿ ದುರಂತಕ್ಕೆ ಅಧಿಕಾರಿಗಳು ಕಾರಣರಾದರೆ ಅವರ ನಿರ್ಲಕ್ಷ್ಯ ದುಷ್ಕೃತ್ಯ, ಕರ್ತವ್ಯ ಲೋಪ ಅಂತ ಪರಿಗಣಿಸಿ ಶಿಸ್ತು ಕ್ರಮ ತಗೊಳ್ಳಾಗತ್ತೆ. ಅಷ್ಟಕ್ಕೂ Borewell ಗೆ ನೀರೆಲ್ಲಿಂದ ಬರುತ್ತೆ, ಖಾಲಿ ಆಗೋದು ಯಾಕೆ? ಸ್ನೇಹಿತರೆ, ಪ್ರಪಂಚದಲ್ಲಿ ಶುದ್ಧ ಸಿಹಿ ನೀರು ಇರೋ ರಾಷ್ಟ್ರಗಳ ಪಟ್ಟಿಯಲ್ಲಿ ನಾವು ಭಾರತ ಹತ್ತನೇ ಸ್ಥಾನದಲ್ಲಿದ್ದೀವಿ. ಆದರೆ ಅತಿ ಹೆಚ್ಚು ಅಂತರ್ಜಲವನ್ನು ತೆಗೆದು ಬಗೆದು ಕುಡಿತಿರೋ ರಾಷ್ಟ್ರಗಳ ಪಟ್ಟಿಯಲ್ಲಿ ಮೊದಲ ಸ್ಥಾನ ಪಡ್ಕೊಂಡಿದ್ದೀವಿ. ಅಧಿಕೃತ ಲೆಕ್ಕಾಚಾರದ ಪ್ರಕಾರ ಆರು ಕೋಟಿ ಆಕ್ಟಿವ್ ಬೋರ್ವೆಲ್ಸ್ ಇವೆ. Karnataka ದಲ್ಲಿ ಹದಿನಾಲ್ಕು ಲಕ್ಷ ಬೋರ್ವೆಲ್ಸ್ ಇವೆ. ಇದು ಎರಡ್ ಸಾವಿರದ ಹತ್ತೊಂಬತ್ತರ ಲೆಕ್ಕ. ಇವತ್ತಿಗೂ ಶೇಕಡ ಎಂಬತ್ತರಷ್ಟು ಕೃಷಿಗೆ ನಮ್ಮ ರಾಜ್ಯದಲ್ಲಿ ಅಂತರ್ಜಲದ ನೀರನ್ನೇ ಬಳಸ್ತಾ ಇದ್ದೀವಿ. ಬರೀ ಇಪ್ಪತ್ತು ಪರ್ಸೆಂಟ್ ನೀರನ್ನು ಮಾತ್ರ ನದಿ, ಕೆರೆ ಇತ್ಯಾದಿ ಮೂಲಗಳಿಂದ ಪಡಿತಾ ಇದ್ದೀವಿ. ಹೀಗಾಗಿ ಅಂತರ್ಜಲ ಮಟ್ಟ ಖಾಲಿ ಆಗ್ತಿದೆ. ಹಾಗಿದ್ರೆ ಈ ಅಂತರ್ಜಲ ಅಂದ್ರೆ ಏನು, ಎಲ್ಲಿಂದ ಬರುತ್ತೆ ನೀರಿದು? ನೀವು ಚಿತ್ರ ನೋಡ್ತಾ ಇದ್ದೀರಿ. ಅಂತರ್ಜಲ ನೀರು ಸಂಗ್ರಹವಾಗೋದು ಹೀಗೆ. ಮೊದಲಿಗೆ ಮಳೆ ಬರುತ್ತೆ, ಅದು ಮಣ್ಣಿಗೆ ಬಿದ್ದು ಅಥವಾ ಕೆರೆ, ಹಳ್ಳ ಇತ್ಯಾದಿಗಳಿಗೆ ಬಿದ್ದು ಇಂಗೋಕೆ ಶುರುವಾಗುತ್ತೆ. ಅಲ್ಲಿಂದ ಇನ್ನಷ್ಟು ಆಳಕ್ಕೆ ಈ ನೀರಿಳಿಯುತ್ತೆ. ಅಲ್ಲಿ ಕಲ್ಲು, ಮಣ್ಣು ಮತ್ತು ಬಂಡೆಗಳ ಅಡಿಯಲ್ಲೆಲ್ಲ ಹೋಗಿ ನೀರು ಟ್ರ್ಯಾಪ್ ಆಗುತ್ತೆ, ಸಂಗ್ರಹ ಆಗುತ್ತೆ. ಹಾಗಂತ ಭೂಮಿಯಲ್ಲಿ ಹತ್ತಾರು ಕಿಲೋಮೀಟರ್ ಇಳಿಯುತ್ತೆ ಅಂತಲ್ಲ, ನಾರ್ಮಲ್ ಆಗಿ ಹತ್ತರಿಂದ ಎರಡು ಸಾವಿರ ಮೀಟರ್ ತನಕ, ಎರಡು ಕಿಲೋಮೀಟರ್ ತನಕವೂ ಈ ಅಂತರ್ಜಲ ಇಳಿದು ಸಂಗ್ರಹ ಆಗುತ್ತೆ. ಕೆಲವೊಂದು ಕಡೆ ನಾಲ್ಕರಿಂದ ಐದು ಕಿಲೋಮೀಟರ್ ತನಕವೂ ನೀರಿರುತ್ತೆ. ಆದರೆ ಆಳಕ್ಕೆ ಹೋದಂತೆಲ್ಲ ಖನಿಜಗಳಿರ್ತವೆ, ಕೆಮಿಕಲ್ಸ್ ಇರ್ತವೆ. ಸೊ ಮನುಷ್ಯ ಯೂಸ್ ಮಾಡೋಕ್ಕಾಗಲ್ಲ. ನಿಮಗೆ ಗೊತ್ತಿರಲಿ, ಪ್ರಪಂಚದಲ್ಲಿ ಒಟ್ಟು ನೀರಿನ ಪೈಕಿ ಕುಡಿಯೋಕೆ ಶುದ್ಧವಾಗಿರೋ ನೀರು ಮೂರು ಪರ್ಸೆಂಟ್, ಅದರಲ್ಲಿ ಅಂತರ್ಜಲದ್ದೇ ಪಾಯಿಂಟ್ ಸೆವೆನ್ ಸಿಕ್ಸ್ ಪರ್ಸೆಂಟ್ ಇದೆ. ಆಲ್ಮೋಸ್ಟ್ ಮೂರನೇ ಒಂದು ಭಾಗ ಅಂತರ್ಜಲನೇ ಆಗುತ್ತೆ ಮನುಷ್ಯರಿಗೆ ಯೋಗ್ಯವಾಗಿರೋ ನೀರು. ನಾವು ಆ ನೀರನ್ನು ಎಳೆದೆಳೆದು ತೆಗಿತಾ ಇದ್ದೀವಿ. ಆದರೆ ಅಷ್ಟೇ ಪ್ರಮಾಣದಲ್ಲಿ ನೀರು ವಾಪಸ್ ಭೂಮಿಗೆ ಹೋಗ್ತಾ ಇಲ್ಲ. ಹೆಚ್ಚಿನ ಮಳೆ ನೀರು ಹಳ್ಳ ಕೊಳ್ಳಗಳ ಮೂಲಕ ಸಮುದ್ರ ಸೇರ್ತಾ ಇದೆ. ಕಾಂಕ್ರೀಟ್ ಕಾಡನ್ನು ಕೂಡ ನಗರಗಳನ್ನು ಮಾಡ್ಕೊಳ್ತಿದ್ದೀವಿ. ಹೀಗಾಗಿ ಅಂತರ್ಜಲ ನೀರು ನಮಗೆ ಕಮ್ಮಿ ಆಗ್ತಿದೆ, ಹೀಗಾಗಿ ಸಮಸ್ಯೆ ಆಗ್ತಿದೆ. ಇದೇ ಕಾರಣಕ್ಕೆ Borewell ರೀಚಾರ್ಜಿಂಗ್ ಈಗ ಪಾಪ್ಯುಲರ್ ಆಗ್ತಾ ಇದೆ. ಅದರ ಬಗ್ಗೆ ಕೂಡ ನಾವು ಈ ಹಿಂದಿನ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಆ ವಿಡಿಯೋ ತುಂಬ ಜನ ನೋಡಿದ್ದಾರೆ, ನೋಡ್ತಾನೂ ಇದ್ದಾರೆ. ನೀವಿನ್ನೂ ನೋಡಿಲ್ಲ ಅಂದರೆ ಇಲ್ಲಿ ಟ್ಯಾಪ್ ಮಾಡೋ ಮೂಲಕ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು, ಅಂತರ್ಜಲದ ಬಗ್ಗೆ ಕಂಪ್ಲೀಟ್ ಪಿಕ್ಚರನ್ನು ನೀವು ಇಲ್ಲಿ ಪಡ್ಕೋಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.